ಹಾಯ್ ನಾಯ್ಕ್ರೆ.
ಹಾಂ.
ಮತ್ತೆ ಎಂತ ಎಲ್ಲ ನಿಮ್ಗೆ ಉಪದ್ರ ಕೊಡ್ತಾರ?
ಹೌದು ಸರ್, ಅದು ಬಾಟ್ಲಿ ತಗೊಂಡು ಅದು ನೀರು ಹಾರಿಸೋದು ಸರ್. ನನಗೆ ಥಂಡಿ ಆಗ್ತಾನೆ. ಒಂದು ಬದಿಗೆ ಟೆನ್ಷನ್ ಸರ್, ಒಂದು ಬದಿಗೆ.
ಹೌದಾ?
ಮನೆದು ಟೆನ್ಷನ್, ಆ ಟೆನ್ಷನ್, ಈ ಟೆನ್ಷನ್ ಒಟ್ಟು ಸರ್.
ಇದು ಯಾರು ಅದು ನೀರ್ ಹಾಕುದು?
ವೈಟ್.
ವೈಟ್.
ವೈಟ್ ಹುಡುಗ ನೀರು ಹೊಡಿತಾನೆ.
ಹೌದಾ?
ಮತ್ತೆ ಇವ ಒಬ್ಬನೇ ಅಲ್ಲ, ಅಲ್ಲಿ ಜನ ಮತ್ತೆ ಅಲ್ಲಿ ನಾಲ್ಕೈದು ಜನ ಇದ್ದು.
ಎಲ್ಲೇ?
ಹೋಗುಟ ಉಪದ್ರ ಕೊಡ್ತಾರೆ.
ಉಪದ್ರ ಕೊಡ್ತಾರ?
ಆನಂದ್, ಆನಂದ್, ವಿಜಯ, ನಯನ.
ಎಲ್ಲ ಉಪದ್ರ ಕೊಡೋರೆ?
ಎಲ್ಲ ಉಪದ್ರ ಕೊಡ್ತಾರೆ ಮರ ಅಲ್ಲೆಲ್ಲ. ಅದು ಬಿಸಾಕೋದು, ಇದು ಬಿಸಾಕೋದು ಎಲ್ಲ ಮಾಡ್ತಾರೆ ಎಲ್ಲ. ಹಾಂ, ತರಕಾರಿ ಅಂಗಡಿ ಸ್ವಲ್ಪ ಸುಧಾರಣೆ ಮಾಡಿದಲ್ಲ ಬಂದಿದ್ದಾನೆ. ಅಯ್ಯೋ, ಹಾಂಗೆ ಮಾಡೋಕ್ಕಾಗ ಅವರಿಗೆಲ್ಲ ಏಜ್ ಆಗಿದೆ, ಹಾಗೆಲ್ಲ ಮಾಡೋದು ಸರಿ ಅಲ್ಲ ಅಂದ್ರೆ ಅವನು ಸ್ವಲ್ಪ ಸರಿ ಆಯ್ತಾನೆ ಈಗ.
ಹಳೆಯರಿಗೆಲ್ಲ.
ಈಗ ಸರಿ ಸರಿ ಆಗದಿದ್ದ ಜನ ಅಂತ ಹೇಳಿದ್ರೆ ಇವರು. ಒಂದು ವಿಜೇತ ಮೆಡಿಕಲ್ ವೈಟ್ ಹುಡುಗ, ಇನ್ನೊಂದು ನಯನ, ಇನ್ನೊಂದು ಆನಂದು, ಇನ್ನೊಂದು ವಿಜಯ.
ವಿಜಯ ಸರಿಯಾ ಇಲ್ಲ ಅವ್ರು ಇನ್ನು?
ಸರಿ ಇಲ್ಲ ಇನ್ನು.
ಸರಿ ಆತ್ರ ಅವರು, ಸರಿ ಆತ್ರ, ತಲೆ ಬಿಸಿ ತಗೊಂಬೇಡಿ. ಮತ್ತೆ ಎಂತ ಸಮಾಚಾರ ಅಂತ ಇತ್ತ?
ಸಮಾಚಾರ ಅಂತ ಹೇಳಿದ್ರೆ ಇದು ಗೌರೀಶನ ಅಂಗಡಿಯಲ್ಲಿ ಬಟ್ಟೆ ಮಟ್ಟಿಗೆ ಸೂಪರ್ ಸೂಪರ್ ಬಟ್ಟೆ, ಮತ್ತೆ ಕಡಿಮೆ ರೇಟಲ್ಲಿ ಕೊಡ್ತಾರೆ. ಬಟ್ಟೆ ಅಂಗಡಿಯಲ್ಲಿ ಉಪ್ಪುಂದದಲ್ಲಿ ಗೌರೀಶನ ಬಟ್ಟೆ ಸ್ವಲ್ಪ ಕಡಿಮೆ ರೇಟಲ್ಲಿ ಎಲ್ಲ ಕೊಡ್ತಾರೆ ಅವರು.